ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಈಗಲೂ ಕೂಡ ಅಪ್ಪು ಮತ್ತು ಗೌರಿ ಇಬ್ಬರು ಕೂಡ ಅವರವರನ್ನೇ ನೋಡೋಕೆ ಹೋಗ್ತಿರೋದು ಅನ್ನೋ ಸತ್ಯ ಗೊತ್ತಾಗ್ಲೇ ಇಲ್ವಾ? ಏನಪ್ಪ ಆಗ್ತದೆ ಫೈನಲಿ? ಇಲ್ಲಿ ಹೆಗಡೆ ಅವರ ಕೈಗೆ ಒಂದು ಅರಳಿರೋ ಒಂದು ಹೂವನ ಕೊಡ್ತಿರೋದು ಯಾರು? ಯಾಕೆ ಗೌರಿ ತಂದೆಗೆ ಅಷ್ಟು ಖುಷಿ ಆಗ್ತದೆ? ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿಗೆ ಒಂದು ಮದುವೆ ಸಂಭ್ರಮ, ಆ ಕಡೆ ಅಪ್ಪುಗೂ ಕೂಡ ಮದುವೆ ಸಂಭ್ರಮ. ಇಲ್ಲಿ ಅಜ್ಜಿ ಹೇಗಾದ್ರೂ ಮಾಡಿ ಗೌರಿನ ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ಈ ಹುಡ್ಗಂಗೆ ಎಲ್ಲ ವಿಷಯನೂ ಹೇಳಿ ಗೌರಿನ ಹುಡುಗನ್ ನೋಡೋಕೆ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಆದರೆ ಅಲ್ಲಿ ಗೌರಿ ತನ್ನ ತಾಯಿಯ ಒಂದು ಸೀರೆಯನ್ನ ಹಾಕೊಂಡಿರುವುದು ಅಜ್ಜಿಗೆ ಇಷ್ಟ ಆಗೋದಿಲ್ಲ. ಮೊದಲೇ ಅನಿಷ್ಟ, ಅದರಲ್ಲಿ ಇದನ್ ಬೇರೆ ಹಾಕೋತಿದ್ಯಲ್ಲ, ನಿನ್ ಮದುವೆ ಏನಾದರೂ ನಿಂತು ಹೋದ್ರೆ, ಈ ಮದುವೆಗೆ ಮತ್ತೆ ಅಡ್ಡಿ ಆದ್ರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ. ಇಲ್ಲ ಅಜ್ಜಿ, ನಾನು ಇದನ್ನೇ ಹಾಕೋತೀನಿ, ಅಮ್ಮನ ಆಶೀರ್ವಾದ ಬೇಕು, ತಾಯಿ ಇಂಥವ್ರಿದ್ರು ತಾಯಿ ಅಂತ. ಆದ್ರೆ ಇಲ್ಲಿ ತಾತ ಮಾತ್ರ ಎಂದೂ ಕೂಡ ನೀನು ಬದಲಾಗೋದೇ ಇಲ್ಲ ಅಲ್ಲ, ತಾಯಿ ಆಶೀರ್ವಾದ ಯಾವತ್ತೂ ಮಕ್ಕಳಿಗೆ ಕೆಡುಕಾಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಅಜ್ಜಿ ಮಾತ್ರ ಹೌದೌದು ಸರಿ, ನೀವು ಹೇಳ್ದಾಗೆ ಆಗ್ಲಿ, ಆದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಮದುವೆ ಕ್ಯಾನ್ಸಲ್ ಆದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ನಮ್ಗೆ ಅನ್ಸೋ ಪ್ರಕಾರ ಲಕ್ಷ್ಮಿ ಅಮ್ಮ ಇನ್ನೂ ಕೂಡ ಬದುಕಿದ್ದಾರೆ. ಮಗಳಿಗೋಸ್ಕರ ಅಪ್ಪ ಅಮ್ಮನ್ನ ದೂರ ಮಾಡಿದ್ದಾರೆ. ಆದ್ರೆ ಇಲ್ಲಿ ಲಕ್ಷ್ಮಿಗೆ ಅಮ್ಮಂದೇ ಚಿಂತೆ. ತನ್ನ ಮಲ್ಲಿಗೆನೆ ತನ್ನ ಸ್ನೇಹಿತೆ ಮಾಡ್ಕೊಂಡಿರೋ ಗೌರಿ ಪ್ರತಿ ಬಾರಿ ಕೂಡ ತನ್ನ ನೋವು, ನಲಿವು, ಭಾವನೆಗಳು ಪ್ರತಿಯೊಂದನ್ನ ಹೇಳ್ಕೊಡೋದು ಆ ಒಂದು ಮಲ್ಲಿಗೆ ಹೂವಿನ ಜೊತೆಗೇನೆ. ಈ ಕಡೆ ತನ್ನ ಅಪ್ಪ ಕೂಡ ಅವರಿಂದ ದೂರ ಆಗ್ಬೇಕು ಅಂತಾನೆ ಈಗಲೂ ಕೂಡ ಮಗಳ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ರೂ ಕೂಡ ಯಾವತ್ತಿಗೂ ಕೂಡ ಗೌರಿ ಹತ್ರನೂ ಸುಳಿಯೋದಿಲ್ಲ, ಜೊತೆಲಿ ಇರೋಕೆ ಇಷ್ಟಪಡೋದಿಲ್ಲ. ಆದ್ರೆ ಇದು ಗೌರಿಗೆ ತುಂಬಾನೇ ನೋವು ತಂದಿದೆ. ಆದ್ರೆ ತನ್ನ ಮಗಳಿಗೋಸ್ಕರನೇ ಅವರು ಆ ರೀತಿ ಮಾಡ್ತಿರೋದು. ಜೊತೆಗೆ ಬಿಟ್ಟು ಹೋಗೋಣ ಅನ್ಕೊಂಡ್ರೆ ಆ ಒಂದು ಕರಳ ಸಂಬಂಧ ಬಿಡ್ತಾ ಇಲ್ಲ. ಆದ್ರೆ ಸ್ವಂತ ತಾಯಿಯನ್ನೇ ದೂರ ಇಟ್ಟಿದ್ದಾರೆ ಗೌರಿಯಿಂದ ಅಪ್ಪ. ಈ ಕಡೆ ಅವರಿಬ್ರು ಮಾಡಿರೋ ತಪ್ಪಿಗೆ ನೋವು ತಿಂತಿರೋದು ಲಕ್ಷ್ಮಿ. ಆದ್ರೆ ಅವಳಿಗೆ ಟ್ರೀಟ್ಮೆಂಟ್ ಆಗಬೇಕು ಅಂದ್ರೆ ಅವಳ ಹಿಂದಿನ ದಿನಗಳ ನೆನಪನ್ನ ಮರುಕಳಿಸ್ಬೇಕಾಗತ್ತ. ಆದ್ರೆ ಅದಕ್ಕೆ ಸುತಾರಾಮ್ ಒಪ್ಕೋತಾ ಇಲ್ಲ ಹೆಗಡೆ ಅವರು. ಅದಕ್ಕೆ ಕಾರಣ ಏನು ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಈ ಕಡೆ ಇಷ್ಟೆಲ್ಲ ನಡೀತಿದ್ರೆ ಆ ಕಡೆ ದೇವಿ ಹಿಂದೆ ದಿನ ರಾತ್ರಿ ತಾನೇ ಬಂದು, ಶಂಕರ ಬಂದೇ ಬರ್ತಾನೆ, ಗೌರಿನ ಕರ್ಕೊಂಡು ಹೋಗೇ ಹೋಗ್ತಾನೆ, ಅವಳ ಹಣೆ ಮೇಲೆ ಕುಂಕುಮನ ಇಟ್ಟೇ ಇಡ್ತಾನೆ ಅನ್ನೋ ಆಶ್ವಾಸನೆ ಜೊತೆ ಹೆಗ್ಡೆ ಅವ್ರಿಗೆ ಮೂರು ಮೊಗ್ಗುಗಳನ್ನ ಕೊಟ್ಟಿದ್ದಾರೆ. ಇಂದು ಆ ಮೂರು ಮೊಗ್ಗುಗಳನ್ನ ತನ್ನ ಮಗಳ ಕೈಗಿಟ್ಟು ದೇವರ ಆಶೀರ್ವಾದ ಪ್ರಸಾದ ಇದು ಇಟ್ಕೋ ಮಗಳೇ ಅಂತ ಹೇಳಿ ಎಲ್ಲರೂ ಕೂಡ ಅಪ್ಪುನ ನೋಡೋಕೆ ಅಂತ ಹೊರಡ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಹುಡುಗ ಅಪ್ಪು ಅನ್ನೋದು. ಈ ಕಡೆ ಅಪ್ಪುನ ಕೂಡ ಅಮ್ಮ ರೆಡಿ ಮಾಡಿಸ್ತಿದ್ದಾರೆ ಅಮ್ಮನಿಗೋಸ್ಕರ. ಫೈನಲಿ ಅಪ್ಪು ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ದಾರೆ. ಬಟ್ ಆ ಮನೇಲಿ ಇರ್ತಕ್ಕಂಥ ಅತ್ತೆ ಹಾಗೆ ಮಗಳು ಯಾವುದೇ ಕಾರಣಕ್ಕೂ ಈ ಮದ್ವೆ ಆಗ್ಬಾರ್ದು, ಇಲ್ಲಾಂದ್ರೆ ತಮಗಾಗ್ತಿರೋ ಲಾಭ ತಪ್ಪು ಹೋಗುತ್ತೆ ಅಂತ ಹೇಳಿ ಅವರ ಅಣ್ಣನ ಮನಸ್ಸನ್ನ ಕೆಡಿಸ್ತಾರೆ. ಈ ರೀತಿ ಮದುವೆ ಆದ್ರೆ ಹೆಂಡತಿ ಬರ್ತಾಳೆ, ಖರ್ಚು ನೋಡ್ಕೋಬೇಕಾಗತ್ತೆ, ನಮ್ಮನ್ನ ಯಾರು ನೋಡ್ಕೋತಾರೆ, ತಂಗಿ ಮದ್ವೆ ಮಾಡದೆ ಆಗ್ಬಾರ್ದು, ಹಾಗೆ ಹೀಗೆ ಎಲ್ಲವನ್ನ ಹೇಳ್ಬಿಡ್ತಾರೆ. ಹೀಗಾಗಿ ಅಮ್ಮನ ವಿರುದ್ಧನೇ ನಿಂತು ಬಿಡ್ತಾನೆ ಅಪ್ಪು. ಇದರಿಂದ ಅಮ್ಮ ಕೋಪ ಮಾಡ್ಕೊಂಡಿದ್ದೆ ಅಲ್ಲಿಂದ ಮನೆ ಬಿಟ್ಟು ಹೊರಟೇ ಬಿಡ್ತಾರೆ. ಈ ಕಡೆ ಅಪ್ಪು ಮಾತ್ರ ಅಮ್ಮ ಅಮ್ಮ ಅಂತ ಹೇಳಿ ಬರ್ತಿದ್ರೆ ಈ ಕಡೆ ಅಮ್ಮ ಹೋಗ್ತಾ ಇರು ಅಂತ ಹೇಳ್ತಾರೆ. ದಾರಿಲಿ ಬರ್ತಿರೋ ಗೌರಿ ಕಾರ್ಗೂ ಇನ್ನೇನು ಮಂಗಳಮ್ಮಂಗೆ ಆಕ್ಸಿಡೆಂಟ್ ಮಾಡಬೇಕಾಗತ್ತೆ. ಅಷ್ಟರಲ್ಲಿ ಹೇಗೋ ಬಚಾವಾಗ್ತಾರೆ. ನಂತರ ಇದೇನಿದು ಮಂಗಳಮ್ಮ ನೋಡ್ಕೊಂಡು ಬರ್ಬೇಕಲ್ವಾ ಅಂತ ಹೆಗ್ಡೆಯವರು ಹೇಳ್ತಿದ್ರೆ, ಏನ್ ನೋಡ್ಕೊಂಡು ಬರೋದು, ಇಂಥ ಮಗನ್ ಎತ್ತಿದ್ದೀನಲ್ಲ ನಾನು ಪಾಪಿಷ್ಟನ ಅಂತಿದ್ರೆ ಈ ಕಡೆ ಪ್ರಶಾಂತ್ ಅವರಂತೂ ಏನಮ್ಮ ಈ ರೀತಿ ಹೇಳ್ತಿದ್ಯಾ, ಊರ್ಗೂ ಊರೇ ಇಂಥ ಮಗ ಉಡ್ಬೇಕು ಅನ್ಕೊಂಡ್ರೆ ನೀನ್ ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ ಮಂಗಳಮ್ಮ ಅಂತ ಹೇಳ್ತಿದ್ರ. ಹೌದೌದು, ಯಾರಾದ್ರೂ ಎಲ್ಲರೂ ಅವ್ರವ್ರದ್ದು ನೋಡ್ಕೋತಿದ್ದಾರೆ, ಅದಕ್ಕೆ ಇವನು ಊರಿಗೆ ಒಳ್ಳೆ ಮಗ ಆಗಿದ್ದಾನೆ, ಯಾರಾದ್ರೂ ಅವನದು ಒಳ್ಳೇದಕ್ಕೆ ಅಂತ ನೋಡಿದ್ರ ಎಲ್ರೂ ಅವ್ರಿದ್ರೆ ಸಾಕು ಅಂತ ಹೇಳಿ ಹೆಗ್ಡೆಯವರು ಮುಟ್ ನೋಡ್ಕೊಳ್ಳೋ ಹಾಗೆ ಮಾತಾಡ್ಬಿಡ್ತಾರೆ ಮಂಗಳಮ್ಮ ಅವರು. ಈ ಕಡೆ ಮದ್ವೆ ಬೇಡ ಅಂತ ಹೇಳ್ತಿದ್ದಾನೆ ಅಂತ ಹೇಳಿದಾಗ ಮದ್ವೆ ಆಗಪ್ಪ ಅಂದ್ರೆ ಇಲ್ಲ ಅಂತಾನೆ ಹೇಳ್ತಿದ್ದಾರೆ ಅಪ್ಪು. ಆದ್ರೆ ಇಲ್ಲಿ ಎಂಥ ಇನೋಸೆಂಟ್ ಈಗಲೂ ಕೂಡ ತಂಗಿ ಮದ್ವೆ ಆಗ್ಬೇಕು ಅಂತ ಅನ್ಕೋತಿದಾರಲ್ಲ, ಹೇಗೆ ಹೇಳ್ಬೇಕು ಇವ್ರಿಗೆ ಅವ್ರ ತಂಗಿ ಎಂತ ಕೆಲಸ ಮಾಡ್ತಾರೆ ಅಂತ ಈಗಲೂ ಕೂಡ ಗೌರಿ ಅನ್ಕೋತಿದ್ದಾರೆ. ಫೈನಲಿ ಇಲ್ಲಿ ಗೌರಿ ಕೂಡ ಗಂಡು ನೋಡೋಕೆ ಹೋಗ್ತಿರೋದು ಅಂತ ಗೊತ್ತಾಗತ್ತೆ. ಜೊತೆಗೆ ಇಲ್ಲಿ ಗೌರಿ ಮದ್ವೆ ಆಗೋದು ಕೂಡ ಸ್ವಲ್ಪ ಕಷ್ಟನೇ, because ಇಲ್ಲಿ ಅಜ್ಜಿ ಮಾತ್ರ ಹೋಗೋಕ್ಕೂ ಮೊನ್ನೆನೆ ಇಷ್ಟೆಲ್ಲ ಆಯ್ತಲ್ಲ, ಇನ್ನೇನ್ ಕೆಲಸ ಆಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಂಗಳಮ್ಮ ಅವ್ರಿಗೆ ಗೌರಿಯ ಒಂದು ಸಮಸ್ಯೆಯ ಅರಿವು ಕೂಡ ಇದೆ. ತನ್ನ ಮಗಂಗೆ ಮದುವೆ ಆಗೋರ್ಗಂತೂ ಇಂಥ ಬುದ್ಧಿ, ಇಂಥ ಒಂದು ಕಾಯಿಲೆ ಇರಬಾರ್ದು ಅಂತ ಅನ್ಕೋತಿದ್ದಾರೆ. ಬಟ್ ಫೈನಲಿ ಈ ಕಡೆ ಮತ್ತೆ ಹುಡುಗ ಅಲ್ಲಿ ಬರೋದಿಲ್ಲ, because ಅದು ಅಪ್ಪುನೇ ಆಗಿದ್ದಾನೆ. ಬಟ್ ಅವ್ರಿಗೆ ತಿಳುವಳಿಕೆ ಇಲ್ಲ. ಮತ್ತೆ ಅಜ್ಜಿಗೆ ಕೋಪ ಬರುತ್ತೆ, ಮತ್ತೆ ನಿರಾಸೆ ಆಗುತ್ತೆ. ಆದ್ರೆ ಜೊತೆಗೆ ಆ ಒಂದು ಮೂರು ಮಗುಗಳು ಮತ್ತೆ ಅರಳಿ ಅಪ್ಪುವಿನ ಮುಖಾಂತರ ಅದು ಹೆಗ್ಡಿ ಅವರ ಕೈ ಸೇರುತ್ತೆ. ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ. ಈ ಒಂದು ಮಗು ಅರಳಿದ ತಕ್ಷಣ ಶಂಕರ ಬರ್ತಾನೆ ನಿನ್ನ ಮಗಳಿಗೆ, ನಿನ್ನ ಮಗಳು ಬಾಳಲ್ಲಿ ಬಂದು ಕುಂಕುಮ ಇಟ್ಟು ಕರ್ಕೊಂಡು ಹೋಗ್ತಾನೆ ಅಂತ. ತನ್ನ ಮಗಳ ಜೀವನ ಈ ಒಂದು ಹುಡುಗ ಬಂದ್ರೆ ಸರಿ ಹೋಗುತ್ತೆ ಅನ್ನೋ ವಿಶ್ವಾಸ ಹೆಗ್ಡೆ ಅವ್ರಿಗಿದೆ. ಹಾಗಾಗಿ ಅಪ್ಪು ಅರಳಿರೋ ಹೂವನ್ನ ತಂದ್ಕೊಡ್ತಿದ್ದಾಗೆ ಅವ್ರಿಗೆ ಖುಷಿ ಆಗತ್ತೆ. ಫೈನಲಿ ಅಪ್ಪುನೇ ಗೌರಿಗೆ ಏಳು ಮಾಡಿಸಿದ ಜೋಡಿ ಅನ್ನೋದು ಅವ್ರಿಗೆ ಅರ್ಥ ಆಗತ್ತಾ, ಅಪ್ಪುನೇ ವರ ಅನ್ನೋ ಸತ್ಯ ಅವ್ರಿಗೆ ಅರ್ಥ ಆಗತ್ತಾ. ಫೈನಲಿ ಅಪ್ಪು ಮತ್ತೆ ಗೌರಿಯ ಮದುವೆಗೆ ದೇವಿ ಆಶೀರ್ವಾದ ಫೈನಲಿ ಸಿಕ್ಕೇ ಬಿಡ್ತು. ಹಾಗಾದ್ರೆ ಯಾವ ರೀತಿ ಇನ್ನು ಕತೆ ಮುಂದುವರಿಯುತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.